Hello
Hello, ಹೇಳಿ.
Chetan sir, Jai Bhim.
ಜೈ ಭೀಮ್. ಯಾರು ಮಾತಾಡೋದು?
ನಾನು ಡಾಕ್ಟರ್ ಮಹೇಶ್ ಅಂತ, the Bhim army ಜಿಲ್ಲಾಧ್ಯಕ್ಷ, vijayapura ದಿಂದ ಮಾತಾಡೋದು.
ಬಹಳ ಸಂತೋಷ ಮಹೇಶ್ ಅವರೇ, ಹೇಳಿ.
ಚೆನ್ನಾಗಿದ್ದೀರಾ?
ಹೇಗಿದ್ದೀರಾ? ಜೈ ಭೀಮ್. ಚೆನ್ನಾಗಿ ಚೆನ್ನಾಗಿ.
ಏನಿಲ್ಲ, ಈಗ ನಯನ ಅವರು, ನಟಿ ನಯನ ಅವರು ಒಂದು ಹೊಲಗೇರಿ ಅನ್ನೋ ಪದ ಬಳಕೆ ಮಾಡಿದಾರಲ್ಲ ಒಂದು ವೇದಿಕೆ ಮೇಲೆ,
ಹಾ, ನಟಿ ನಯನ ಯಾರು?
Comedy Kiladi.
Okay okay.
So ಅದರ ಬಗ್ಗೆ ನೀವು ಯಾವುದೇ ಟ್ವೀಟ್ ಮಾಡಿಲ್ಲ.
ಪೋಸ್ಟ್ ಮಾಡಿ, ನಂಗೆ ಅದ್ರ ಬಗ್ಗೆ ಗೊತ್ತಿಲ್ಲ, ಮಾಹಿತಿ ಕಳಿಸಿ, ನಾನು ನೋಡ್ತೀನಿ.
ಅದನ್ನ ಸ್ವಲ್ಪ ಏನಿಲ್ಲ, ಈಗ ಫಿಲಿಂ ಇಂಡಸ್ಟ್ರಿಯಲ್ಲಿ ಏನಾಗ್ತಾ ಇದೆ ಅಂತಂದ್ರೆ ಸರ್, ಈಗ ಜಾಸ್ತಿ ಹೊಲಗೇರಿ ಅನ್ನೋ ಪದ ಜಾಸ್ತಿ ಬಳಕೆ ಮಾಡ್ತಾ ಇರೋರೇ ಈ ಫಿಲಿಂ ಇಂಡಸ್ಟ್ರಿ ಅವರು.
ಹಾ ಹಾ
ಈಗ ನಾವು ಸಾಕಷ್ಟು ನೋಡಿದೀವಿ, ಯಾರು ಕೂಡ ಈ ಪದನ ಜಾಸ್ತಿ ಬಳಕೆ ಮಾಡಲ್ಲ,
ಹಾ ಹ್ಮ್.
ಹೌದಲ್ವಾ?
ಹೌದೌದು.
ಈಗ ಫಿಲಿಂ ಇಂಡಸ್ಟ್ರಿ ಅವರೇ ಈ ಪದನ ಜಾಸ್ತಿ ಬಳಕೆ ಮಾಡ್ತಾ ಇದ್ದಾರೆ ಇತ್ತೀಚೆಗೆ.
ಫಿಲ್ಮ್ ಇಂಡಸ್ಟ್ರಿ ಮೂರ್ ಜನ ಮಾತಾಡಿದ್ದಾರೆ, ಉಪೇಂದ್ರ ಮತ್ತೆ ಇವರು ಕರಿಸುಬ್ಬ, ಇವರು ಪ್ರೊಡ್ಯೂಸರ್ ಇದ್ರಲ್ಲ ಅವರು ಮಾತಾಡಿದ್ರು, ಇವಾಗ ಇವರು ಮಾತಾಡಿದ್ದಾರೆ.
ಹಾ
ಈ ಫ್ಯೂಡಲ್ ಮಾತುಗಳನ್ನ ನಮ್ಗೆ ಅದ್ರ ಮೇಲೆ ಒಂದ್ ಸ್ವಲ್ಪ ಜಾಗೃತಿ ಮೂಡಿಸ್ಬೇಕು.
ಹಾ
ಅದನ್ನ ಒಂದು ದ- ಒಂದು
ಈಗ ಅವ್ರಿಗೇನ್ ನನ್ ಪ್ರಶ್ನೆ ಏನ್ ಗೊತ್ತಾ ಸರ್, ಈಗ ಮಾತಾಡೋದ್ ಮಾತಾಡ್ತಾರೆ, ಮಾತಾಡೋದಾದ್ಮೇಲೆ ಕ್ಷಮೆ ಕೇಳ್ತಾರೆ.
ಆ ಆ
ಈಗ ಈಗ ಒಬ್ರು ತಪ್ಪು ಮಾಡಿದ್ದಾರೆ, ಓಕೆ, ಕ್ಷಮೆ ಕೇಳಿದ್ದಾರೆ. ಪ್ರತಿ ಸಲಾನು ಎಲ್ಲಾರು ಅದನ್ನೇ ತಪ್ಪು ಮಾಡೋದು, ಕ್ಷಮೆ ಕೇಳೋದಾ?
ಹ್ಮ್.
ಏನ್ ಸರ್?
ಅದು ನೀವ್ ಹೇಳೋದು ಒಳ್ಳೆ ಪಾಯಿಂಟೇ. ಇಲ್ಲಿ ಒಂದು ಅರಿವಿನ ಕೊರತೆ ಇದೆ.
ಹಾ ಹಾ
ಆಮೇಲೆ ಇಲ್ಲಿ ಒಂದ್ ಸ್ವಲ್ಪ ವಿಚಾರ, ಆ ಒಂದು ಗಾದೆ ಮಾತುಗಳು.
ಇಲ್ಲ, ನನ್ನ ಪ್ರಶ್ನೆ ಏನ್ ಗೊತ್ತಾ, ಈಗ ನಿಮ್ಗೆ ನನ್ಗೆ ನಾನು ತುಂಬಾ ನೋವಿನಿಂದ ನಿಮ್ಗೆ ಕಾಲ್ ಮಾಡಿದ್ದೀನಿ.
ಹ್ಮ್
ಯಾಕಂತಂದ್ರೆ ಈ ದಲಿತ ಸಂಘಟನೆಗಳು ಬರೀ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೆಸರು ಹೇಳ್ಕೊಂಡು ದುಡ್ಡು ಮಾಡೋದಕ್ಕೆ, ಆಸ್ತಿ ಮಾಡೋದಕ್ಕೆ ಮಾತ್ರ ಇರೋದಾ? ಹಾ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರು ಏನ್ ಹೇಳಿದ್ದಾರೆ, ನೀನು ಹೋರಾಟ ಮಾಡೋದಿದ್ರು ಪರವಾಗಿಲ್ಲ, ಆದರೆ ಮಾರಾಟವಾಗ್ಬೇಡ ಅಂತ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳಿದ್ದಾರೆ. ಆದ್ರೆ ಇವತ್ತಿನ ದಿವಸ ಕರ್ನಾಟಕ ರಾಜ್ಯದಲ್ಲಿ ದಲಿತ ಸಂಘಟನೆಗಳು ಏನ್ ಮಾಡ್ತಾ ಇದಾವೆ, ಅದಕ್ಕೆ ದಾಖಲೆಗಳ ಸಮೇತ ನಾನು ಕೊಡ್ತೀನಿ.
ಹೌದು.
ಹಾ, ಒಬ್ಬ ನಟಿ ಬಹಿರಂಗವಾಗಿ ಒಂದು ಸ ಒಂದು ಕಾರ್ಯಕ್ರಮದಲ್ಲಿ ಬಹಿರಂಗವಾಗಿ ಹೊಲಗೇರಿ ಅನ್ನೋ ಪದ ಬಳಕೆ ಮಾಡ್ತಾ ಇದ್ದಾಳೆ, ಅದ್ರ ಬಗ್ಗೆ ಯಾರು ಧ್ವನಿ ಎತ್ತುತ್ತಾ ಇಲ್ಲ.
ಹ್ಮ್ ನೀವ್ ಇವಾಗ ಎತ್ತುತ್ತಾ ಇದ್ದೀರಾ. ನೀವ್ ಇವಾಗ ಅದೇನಿದೆ ಅದು ಸ್ವಲ್ಪ ಡಾಕ್ಯುಮೆಂಟ್ಸ್, ನನ್ಗೆ ಇದ್ರ ಬಗ್ಗೆ ಗೊತ್ತಿಲ್ಲ.
ಹ್ಮ್
ನಾನು ಸಾಮಾನ್ಯವಾಗಿ ಇವಾಗ ಯಾರಾದ್ರೂ ಒಂದು ಒಂದು ಎಲ್ಲಾದ್ರೂ ಒಂದು ಪ್ರಭಾವದಲ್ಲಿ ಅಥವಾ ಒಂದು ಗೌರವ ಸ್ಥಾನದಲ್ಲಿ ಇರೋರು ಯಾರಾದ್ರೂ ಈ ತರದ್ ಮಾತಾಡಿದ್ರೆ ಅದ್ರ ಮೇಲೆ ಖಂಡಿತ ಅದ್ರ ಮೇಲೆ ನಾವು ಅದನ್ನ ವಿರೋಧ ಮಾಡೋಣ.
ಸರಿ ಸರ್, ನಾನ್ ನಿಮ್ಗೆ ಇವಾಗ ಕಳಿಸ್ಕೊಡ್ತೀನಿ, ಅದ್ರ ಬಗ್ಗೆ ನೀವ್ ಏನ್ ಇದು ಮಾಡ್ತೀರೋ ಮಾಡಿ, ಓಕೆನಾ?
ಕಳಿಸ್ಕೊಡಿ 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 Manesh.
Okay, thank you sir, good night.
Thank Jai Bhim, Jai Bhim, Jai.
Jai Bhim.
ये बुलेट मेरी जान, मंजिलों का निशान, ये बुलेट मेरी जान।
ಹಬ್ಬಗಳ ಪ್ರಯುಕ್ತ ಗುಮ್ಮಟ ನಗರಿಯಲ್ಲಿ ರಾಯಲ್ ಎನ್ಫೀಲ್ಡ್ ಸ್ಟೈಲಿಶ್ ಬೈಕ್ ಖರೀದಿ ಬಲೆ ಜೋರು. ನಗರ ಹಾಗೂ ಗ್ರಾಮೀಣ ಭಾಗದಲ್ಲಿ ನೆಚ್ಚಿನ ಉತ್ತಮ ಉತ್ಕೃಷ್ಟ ಹೊಂದಿದ ರಾಯಲ್ ಎನ್ಫೀಲ್ಡ್ ಸ್ಟೈಲಿಶ್ ಬೈಕ್ ಎಲ್ಲರ ಮನ ಸೆಳೆಯುವಂತೆ ಮಾಡಿದ ರಾಯಲ್ ಎನ್ಫೀಲ್ಡ್ ಬೈಕ್ ಖರೀದಿ ಜೋರಾಗಿ ನಡೆದಿದೆ. ಅಷ್ಟೇ ಅಲ್ಲ, offers, riding accessories up to forty percent discount offer ಕೂಡ ಇದೆ. vijayapura ನಗರದ ಇಂಡಿ ರಸ್ತೆ ಬೈಪಾಸ್ನಲ್ಲಿರುವ ಪ್ರಸಿದ್ಧ ರೋಹನ್ ಮೋಟಾರ್ಸ್ ರಾಯಲ್ ಎನ್ಫೀಲ್ಡ್ ಶೋರೂಮ್ನಲ್ಲಿ ಭವ್ಯ ಮಾರಾಟ. ರಾಯಲ್ ಎನ್ಫೀಲ್ಡ್ ಎಲ್ಲರ ಮನಸೆಳೆಯುವ ಬೈಕ್ ಇದಾಗಿದ್ದು, vijayapura ನಗರದಲ್ಲಿ ಖರೀದಿ ಜೋರಾಗಿ ನಡೀತಾ ಇದೆ. ರಾಯಲ್ ಎನ್ಫೀಲ್ಡ್ ಬೈಕ್ ಮಾಡೆಲ್ಗಳು ಅಂದರೆ Bullet three fifty, Classic three fifty, Meteor three fifty, Hunter three fifty, Himalayan four fifty, Bullet Guerrilla four fifty, Scram four forty in six fifty C C, Continental G T six fifty, Super Meteoro six fifty, Classic six fifty. Offers, riding accessories like riding jacket, riding helmet, gloves are available up to forty percent discount. All bike accessories are available up to twenty percent discount. Best service and fast service available here. ಇನ್ನೇಕೆ ತಡ, ರಾಯಲ್ ಬೈಕ್ ಖರೀದಿಸಿರಿ, ರಾಯಲ್ ಜೀವನ ಆನಂದಿಸಿರಿ. ಸ್ಥಳ Royal Enfields, Rohan Motors, Indi bypass, Mal Bagayat, N H thirteen, Solapur Chitradurga highway, Indi ರಸ್ತೆ, vijayapura.